ನಮ್ಮ ಚಂದ್ರಾವತ್ನಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಈ ದಿನ ಅವಿಶ್ವಾಸನೆ ಮಂಡನೆ ಮಾಡಿದ್ವು. ನಮ್ಮ ಸದಸ್ಯರು ಒಟ್ಟು 17 ಜನ ಇದ್ದರು. 17 ಜನದಲ್ಲಿ 12 ಜನ ನಮಗೆ ಅಧ್ಯಕ್ಷರು ಉಪಾಧ್ಯಕ್ಷರು ಬೇಡ ಅಂತ ನಮ್ಮ AC madam ಅವರಿಗೆ ಅರ್ಜಿ ಕೊಟ್ಟಿದ್ರು. ಈ ದಿನ ಡೇಟ್ ಕೊಟ್ಟಿದ್ರು. ಅಶೋಕ್ ಚುಕ್ಕನಹಳ್ಳಿ, ಅಶೋಕ್ ಸನ್ ಆಫ್ ಸಂಜೀವಪ್ಪ ಚುಕ್ಕನಹಳ್ಳಿ ಸದಸ್ಯರು, ಅವರು ಇವತ್ತು ಹಾಜರಾಗಿಲ್ಲ. ಮತ್ತು ಸೆಂಟ್ರಿಂಗ್ ಸುರೇಶ್ ಅಂತ ಕುರುಬರಹಳ್ಳಿ ಅವರು ಈ ಚುನಾವಣೆಗೆ ಹಾಜರಾಗಿಲ್ಲ. 10 ಜನ ಮಾತ್ರ ಹಾಜರಾಗಿದ್ದೀವಿ. 9 ಜನ ಇದ್ದರೆ ಯಶಸ್ವಿ ಆಗತ್ತೆ ಎಲೆಕ್ಷನ್ನಲ್ಲಿ. ಇವಾಗ ಮಂಡನೆಯಲ್ಲಿ 12 ಜನ, 11:30 ಇರಬೇಕು, ಬಟ್ 10 ಜನ ಇದ್ದೀವಿ. ಆದ್ದರಿಂದ ಈಗ ಯಥಾಸ್ಥಿತಿಯಲ್ಲಿ ಇರುವರೇ ಮುಂದೂಡಿಕೆ ಅಧ್ಯಕ್ಷರು ಉಪಾಧ್ಯಕ್ಷರು ಆಗಿದೆ. ಮತ್ತು ಅವರೇನಂದ್ರೆ ನಮ್ಮ JDS ಅಲ್ಲೇ ಗೆದ್ದಿರೋರು. JDS party Samruddhi Manju Anand Reddy ಅವರ ನೇತೃತ್ವದಲ್ಲಿ, ಅವರ ಬಲದಿಂದ, ಅವರ ಆಶೀರ್ವಾದದಿಂದ ಆನಂದ್ ರೆಡ್ಡಿ, ಸಮೃದ್ಧಿ ಮಂಜು MLA ಸಾಹೇಬರು ಅವರ ಆಶೀರ್ವಾದದಿಂದ, ಅವರ ಹಣದಿಂದ ಗೆದ್ದಿರುವಂತಹ ಇಬ್ಬರು ಅಧ್ಯಕ್ಷರಾಗ್ಬೋದು, ಉಪಾಧ್ಯಕ್ಷರಾಗ್ಬೋದು ಆಗಿದ್ರು. ಎಲ್ಲಿದ್ರು ಅವರು JDS ಅವರೇ. ಇವರು ಇವಾಗ ಸನ್ ಆಫ್ ಇರುತ್ತೆ, ಅದು ಸನ್ ಆಫ್ ಎಲ್ಲಿ ತಂದೆ ಎನಿ ಟೈಮ್ ಇರ್ತಾರೆ ಸಾಯಿವರೆಗೂ. ಅವರು JDS ಅಲ್ಲಿ ಗೆದ್ದಿರೋರು, ಎಲ್ಲಿದ್ರು JDS ಅವರೇ. ನಮ್ಮ ಸಮೃದ್ಧಿ ಮಂಜಣ್ಣ ಅವರ ಆಶೀರ್ವಾದ, ಆನಂದ್ ರೆಡ್ಡಿ ಅವರ ಆಶೀರ್ವಾದ, ನಾವು ಎಲ್ಲ ಸದಸ್ಯರು 10 ಜನ ಓಟ್ ಹಾಕಿ ಗೆಲ್ಸಿರೋರು ಅವ್ರನ್ನ. ಈಗಲೂ ಅವ್ರು ಎಲ್ಲಿದ್ರು JDS. ಸ್ವಲ್ಪ ಜನ ಇವರು ಏ ನಮ್ಮ ಪಾರ್ಟಿಗೆ ಬಂದ್ಬಿಟ್ಟು ಅವ್ರ ಬಿಡ್ರು ಅಂತ, ಏ ಇಲ್ರಪ್ಪ, ನಮ್ಮ ನೀವು ಅವ್ರು ಎಲ್ಲಿದ್ರು ಎಲ್ಲೇ ಇರ್ಲಿ ನಮ್ಮ JDS ಅವರೇ, ನಾವು ಓಟ್ ಹಾಕಿ ಗೆಲ್ಸಿರೋರೆ. ಇವತ್ತು ಅವರು ಹಾಜರಾಗಿಲ್ಲ, ಅವರೇ ಅಧ್ಯಕ್ಷರು ಉಪಾಧ್ಯಕ್ಷರು ಕಂಟಿನ್ಯೂ ಆಗಿದ್ದಾರೆ. ಸಂತೋಷ. ಸ್ವಲ್ಪ ಪಂಚಾಯತಿಯಲ್ಲಿ ಪ್ರಾಬ್ಲಮ್ ಆಯಿತು, MT ಚೆಕ್ಗಳು ಬರೆಯೋದು, ಪಾಸ್ ಆಗೋದು, ಹಣಗಳು ದುರುಪಯೋಗ ಮಾಡೋದು, ಇಂಥದ್ದು ಇದೆಲ್ಲ ಮಾಡಿದ್ದಾರೆ. ಅದಕ್ಕೋಸ್ಕರ ಅವರು ಬೇಡ, ಬೇರೆಯವ್ರನ್ನ ಇಡೋಣ, ಅವರು ಸ್ವಲ್ಪ ನೋಡಲಿ ಬೇರೆಯವರು ಅನ್ನೋ ಉದ್ದೇಶದಿಂದ 12 ಜನನು ತೀರ್ಮಾನ ತಕೊಂಡು ಅವಿಶ್ವಾಸಕ್ಕೆ ಮಂಡನೆಗೆ ಹೋದ್ವು. ಆದರೂ ಇಬ್ಬರು ಜನ ಗೈರಾಗಿದ್ದಾರೆ, ಬರಲಿಲ್ಲ. ಇಂಥ ಗೈರು ಆಗದೆ ಇರೋದು ಆಗ್ಲೇ ಹೇಳಿದ್ರೆ ಚೆನ್ನಾಗಿತ್ತು. ಅವರೇ ನಾವು ಸುಮ್ಮನೆ ಇದ್ದು
ಸರ್ ನಿಮಗೆ ಬರ್ತೀವಿ.
ಅವ್ರು ಕೊಟ್ಟಿದ್ರು.
ಹೌದು, ಸೈನ್ ಹಾಕಿದ್ರು
ನಾವು ಸುಮ್ಮನೆ ಇದ್ದು, ಯಾರೋ ಇರ್ಲಿ ಅವರು ಇರ್ಲಿ, ಏನೋ ಇರ್ಲಿ, ಮಾತಾಡೋಣ, ಸರಿಪಡಿಸ್ಕೊಳ್ಳೋಣ ಅಂತ.
ಅವರೇ ಕರ್ಕೊಂಡು ಹೋಗಿ ನಮ್ಮೆಲ್ಲ ಇದು ಮಾಡಿದ್ದು.
ನಮ್ಗೆ ಎಬ್ಸಿದ್ದೆ ಸುರೇಶು, ಅಶೋಕೆ ಎಬ್ಸಿದ್ದು.
ಹೌದು.
ನೀವು ಚೇಂಜ್ ಮಾಡ್ರಪ್ಪ, ನಾವಿದ್ದೀವಿ, ನಾವಿರ್ತೀವಿ ಅನ್ನೋ ಉದ್ದೇಶದಿಂದ ಅವ್ರು ನಮ್ಗೆ, ನಾವು ನಿಮ್ಗೆ ಕೈ ಕೊಡ್ತೀವಿ, ನೀವು ಬರ್ರಿ ಅಂತ ನಮ್ಮನ್ನ ಕರೆದ್ರು. ಆವಾಗ ನಾನು ಜಗ್ಗನ್ನ ಆಗ್ಬೋದು, ಏನನ್ನ ಆಗ್ಬೋದು, ನಾರಾಯಣಕ್ಕ ಮುನೇಂದ್ರರಾಮಪ್ಪ ಆಗ್ಬೋದು, ಈಶ್ವರಮ್ಮ ಪ್ರಸಾದ್ ಬಾಬು ಆಗ್ಬೋದು, ಹಸೀನಾ ತನ್ವೀರು, ವೆಂಕಟಪ್ಪನ ಸುಗ್ನಮ್ಮ, ಇನ್ನು ರಾಮಪ್ಪ, ಯಾರಪ್ಪ ಶೋಭಮ್ಮ, ಇವರೆಲ್ಲ ನಾವು ಒಟ್ಟಿಗೆಯಿಂದ ಮಾಡಿದ್ದು. ಅವರು ಎರಡು ಜನ ಮಾತ್ರ ಕೈ ಕೊಟ್ಟರು. ಇರಲಿ, ಕೈ ಕೊಟ್ರು ಎಲ್ಲಿದ್ರು ನಪ, ಎಲ್ಲಿದ್ರು JDS ಅವರೇ. ಅವ್ರಿಗೆ ಹೆಸರಿಟ್ಟಿರೋದು, ನಾಮಕರಣ ಮಾಡಿರೋದು ಸಮೃದ್ಧಿ ಮಂಜಣ್ಣ, ಆನಂದ್ ರೆಡ್ಡಿ ಇಬ್ರು. ನಾವು ಸದಸ್ಯರೆಲ್ಲ ಸೇರಿ ಓಟ್ ಹಾಕಿದ್ದಕ್ಕೆ ನೀವು ಆಗಿರೋದು. ಈಗಲೂ ನಾವು ಎಲ್ಲಿದ್ರು ಸಮೃದ್ಧಿ ಮಂಜಣ್ಣನೇ, ಆನಂದ್ ರೆಡ್ಡಿ ಅವರೇ ನಿಮ್ಗೆ ಎಲ್ಲ ಹೆಸರಿಟ್ಟಿರೋದು, ಹುಡ್ಸಿರೋದು ಎಲ್ಲ ಅವರು ಪಾರ್ಟಿ ಅವರು. ನೀವು ಎಲ್ಲಿದ್ರು ಚೆನ್ನಾಗಿರ್ರಿ. ಓಕೆ, ಸಂತೋಷ. ಮುಂದೆ ಆಡಳಿತ ಚೆನ್ನಾಗಿ ಮಾಡ್ರಪ್ಪ ಅಂತ ಮಾಡಲಿ. ಇಲ್ದಿದ್ರೆ ಮತ್ತೆ ಗಡಿಬಿಡಿ ಆಗೋದು ಬೇಡ, ಎಲ್ಲ ಅನ್ವಯವಾಗಿ ಎಳ್ಕೊಂಡು ಹೋಗಿ ಅಂತ ನಾವು ಈ ಸಭೆಯಲ್ಲಿ ನಮ್ಮ ಎಲ್ಲ ಸದಸ್ಯರ ಮುಖಾಂತರ ನಾವು ಈ ಎಲ್ಲ ಸದಸ್ಯರಿಗೆ ವಂದಿಸುತ್ತಾ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀವಿ.
ಸರ್, ಚೆಕ್ಗಳು ತಾರತಮ್ಯ ಆಗಿದೆ ಅಂತ ಹೇಳ್ಬಿಟ್ಟು ನೀವು ಇದ್ರಲ್ಲ, AC madam ಬಂದಿದ್ದಲ್ಲ.